ವಿನಯ್ ಸರ್ ಜೊತೆ.
ಡೆಫಿನೆಟ್ ನೆನ್ನೆ ತಾನೇ ಹೇಳೋನು, ಇನ್ನೊಂದ್ಸತಿ ಮಾಡೋಣ ಬಾರೋ ಅಂತ. ಸ್ವಲ್ಪ ಟೈಮ್ ತಗೊಂತೀನಿ ನಾನು. ತುಂಬಾ ಚೆನ್ನಾಗಿದೆ ಸರ್. ಈ ಪ್ರೀತಿ ನೋಡ್ರೆ ಗೊತ್ತಾಗ್ತಲ್ಲ ಸರ್, ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ. ಬಿಗ್ ಬಾಸ್ ಇಂದ ಆಚೆ ಬಂದಿದ್ದಕ್ಕೆ ತುಂಬಾ ಅತಿಯಾದ ಪ್ರೀತಿಯಾಗಿ ಜೈಲಿಗೆ ಕಳಿಸ್ಬಿಟ್ರು
ಎಷ್ಟು ಅದೇ ಬಿಗ್ ಬಾಸ್ ಏನು ಮಿಸ್ ಮಾಡ್ತೀವಿ
ಸರ್. ಬಿಗ್ ಬಾಸ್ ಮನೆಯೇ sir.
ಮನೆ?
It is a very rich and beautiful house. Bigg Boss ಮನೆಗಿಂತ ಸುದೀಪ್ ಸರ್ನ ತುಂಬಾ ಮಿಸ್ ಮಾಡ್ಕೊಂತೀನಿ.
ಹಾಂ ಬಾ ಸರ್, ನಿಮ್ಮ ಫೇವ್ರೆಟ್ Chocolate ice cream.
ಹಾ, ಬಾ ಬಾ.
Thank you sir, ತುಂಬಾ ಚೆನ್ನಾಗಿದೆ. ನೋಡಿ ಚೇತನ್ ಅವರೇ, ನಮ್ಮ ಜೊತೆ ನೀವು ಸ್ವಲ್ಪ ಇನ್ನೂ ಸ್ವಲ್ಪ ದಪ್ಪ ಆಕ್ಚುಲಿ ಸರ್.
ಸ್ಪೂನ್ ಕೊಡಿ, ಸ್ಪೂನ್.
ತೊಳಿ, ಒಳ್ಳೇದಾಗ್ಲಿ ನಿಮಗೆ. ಬರೀ ತೊಳಿ ಸರ್, ಅದೇ ನಾಚ್ಕೊಂತೀರಾ? Thank sir, okay, thank you.
ಇಲ್ಲ ಅಲ್ಲ, ನೈಟೇ.
ಅದನ್ನೇ ಪ್ಲಾನ್ ಮಾಡಿದ್ವಿ. ನಾನು ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಡೈರೆಕ್ಟ್ ಆಗಿ ಹೋಗಿದ್ರೆ ನೀವೆಲ್ಲ ಬರ್ಬೇಕಾಯ್ತು ಜೊತೆಗೆ, ಕರೀತೀರ ಇಲ್ಲಿ ಅಂತ.
ಇದು ನೀವು ಜಾಸ್ತಿ ತಿನ್ಬೇಡಿ, ಜಸ್ಟ್ ಒಂದು ಟೇಸ್ಟಿಂಗ್.
ಆಯ್ತು, ಕೊಡಿ ಸರ್, ಕೊಡಿ ಸರ್.
ಲೈಟಾಗಿ ಒಂಚೂರು.
ಅವರ ಫೇವ್ರೆಟ್ ಚಾಕ್ಲೇಟ್ ಐಸ್ ಕ್ರೀಮ್ ಯಾವುದು ಕೇಳಿ,
ಬೆಲ್ಜಿಯಂ ಕೊಡಿ.
ಟೇಸ್ಟ್ ಮಾಡಿ ಹೇಳಿ
ಪಾರ್ಟಿ ಮಾಡಿಲ್ವಾ ಸರ್?
ಏ ಡೆಫಿನೆಟ್ಲಿ.
ಡಿ ಬಾಸ್ ಬಗ್ಗೆ ಒಂದೆರಡು ಮಾತು.
ಸರ್. ಇದು ಫೈನಲ್ ಆಗಿ ಆ, ಬೆಂಗಳೂರಿಂದ ದುರ್ಗಾವರೆಗೂ ನಿಮ್ಗೆ ಎಲ್ಲೋ ರಿಫ್ರೆಶ್ ಮಾಡಬೇಕು ಅಂದ್ರೆ ಈ ತರ ಒಂದೊಳ್ಳೆ ಐಸ್ ಕ್ರೀಮ್ ಅಂಗಡಿ ಎಲ್ಲೂ ಸಿಗಲ್ಲ ನಿಮ್ಗೆ ಅಂದುವೆ.
ಹೌದು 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 ಹೌದು
ಈಗ ಒಂದು ತಾಲೂಕ್ ಮಟ್ಟದಲ್ಲಿ, ಶಿರಾ ಮಟ್ಟದಲ್ಲಿ ಇದೊಂದು ಶಾಪ್ ಆಗಿದೆ.
ಹೌದು ಹೌದು.
ಏ- ಏನ್ ಅನ್ನಿಸ್ತಾ ಇದೆ ಸರ್?
ಏನಿಲ್ಲ ಸರ್, ನಮ್ಮಂತವರೆಲ್ಲ ಬಂದು ನನ್ನ ಹೆಸರು ಹೇಳಿದಾಗ ಒಂದು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡಿ. ಚೆನ್ನಾಗಾಗ್ಲಿ ಬಿಸ್ನೆಸ್. ಎಲ್ಲರಿಗೂ ಹಾಯ್, ನಮಸ್ಕಾರ. ಇವತ್ತು ನಾನು ಆಕ್ಚುಲಿ ಬ್ಯಾಸ್ಕಿನ್ ರಾಬಿನ್ಸ್ ಬಂದಿದ್ದೆ. ಸಿರಾಲಿರೋದು ಎ ಟಿ ಬಿ ಪಕ್ಕ. ನಮ್ಮ ಪ್ರಕಾಶ್ ಅಂತ ನಮ್ಮ ಚೇತನ್ ಅವರು ತುಂಬಾ ಕ್ಲೋಸ್ ಆತ್ಮೀಯರು. ಇವ್ರ ಮೂಲಕನೇ ಪಾಪ ನನಗೆ ಇವರು ಕರ್ಸಿರೋದು. Thank you so much sir. ಒಳ್ಳೇದಾಗ್ಲಿ, ಎಲ್ಲರೂ ಬಂದು ಚೆನ್ನಾಗಿ ತಿನ್ರಿ. ಆಕ್ಚುಲಿ ಯೂಶಲಿ ಕೂಲ್ ಆಗಿರ್ಬೇಕು ಅಂತಾರೆ ಜನ. ಒಂದು ಐಸ್ ಕ್ರೀಮ್ ತಿನ್ರಿ, ಆಮೇಲೆ ಹೀಟ್ ಆಗ್ತೀರಾ.
ಅದು ನಿಮ್ಮ ಫೇವ್ರೆಟ್ ಐಸ್ ಕ್ರೀಮ್ ಯಾವುದು ಸರ್?
ಚಾಕ್ಲೇಟ್ ಸರ್, ಬಟ್ ನನ್ಗೆ ಇವಾಗ ತಿನ್ನೋ ಮೂಡಿಲ್ಲ, ತಿನ್ನೋಣ ಆರಾಮಾಗಿ. ಯಾಕಂದ್ರೆ ನಾನು ಸ್ವಲ್ಪ ದೂರ ಆದ್ರಿಂದ
ಆದ್ರೆ ಡಯಟ್ ಅಲ್ಲಿ ಇದ್ದೀರಾ ಹೇಗೆ ಅಂತ?
ಗೊತ್ತಿಗೆ ಒಳ್ಳೆ ಡೇಟಲ್ಲಿ ಇದೀವಿ. ಎನಿವೇಸ್, ಆಲ್ the best, ಒಳ್ಳೇದಾಗ್ಲಿ ನಿಮ್ಗೆಲ್ಲರಿಗೂ ಸರ್. ತುಂಬಾ ಖುಷಿ ಆಯ್ತು ಬರ್ತಿದ್ದಕ್ಕೆ. ಹಾ, ಒಳ್ಳೇದಾಗ್ಲಿ, ಒಂದು ಒಳ್ಳೆ ಪಾರ್ಟಿ ಸಿಗೋಣ.
ಬೇಗ ಮಾಡೋಣ.
ಯಾ.